ನಮಸ್ಕಾರ ವೀಕ್ಷಕರೇ, ಪಾಕಿಸ್ತಾನ್ ಟೈಮೇ ಸರಿಯಿಲ್ಲ ಅಂತ ಅನ್ಸುತ್ತೆ. ಒಂದು ಕಡೆ ಟಿ ಟಿ ಪಿ ಪಾಕಿಸ್ತಾನ್ ತಾಲಿಬಾನ್ಗಳು ಎಲ್ಲಂದ್ರಲ್ಲಿ ಅಟ್ಯಾಕ್ಗಳನ್ನು ಮಾಡ್ತಿದ್ರೆ, ಈ ಕಡೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಗ್ವಾದರ್ ಪೋರ್ಟ್ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಹಲವಾರು ಕಡೆ ಬಾಂಬ್ ಬ್ಲಾಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಈ ಗ್ವಾದರ್ ಪೋರ್ಟ್ ಮೂಲತಃ ಪಾಕಿಸ್ತಾನದಾದ್ರೂ ಕೂಡ ಅದನ್ನ ಕಂಟ್ರೋಲ್ ಮಾಡ್ತಿರೋದು ಮತ್ತೆ ಅದನ್ನ ಲೀಸ್ಗೆ ಹಾಕೊಂಡಿರೋದು ಚೀನಾ. ಸೊ ಅಲ್ಲಿ ಕೆಲಸ ಮಾಡ್ತಿರೋದು ಕೂಡ ಎಲ್ಲರೂ ಕೂಡ ಚೀನಾ. ಹಾಗಿದ್ರೆ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಯಾಕೆ ಗ್ವಾದರ್ ಪೋರ್ಟ್ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಿದ್ದಾರೆ ಮತ್ತು ಪಾಕಿಸ್ತಾನ್ ನಿಜಕ್ಕೂ ಕೂಡ ಎರಡು ದೇಶ ಆಗುತ್ತಾ? ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಪ್ರೊಟೆಸ್ಟ್ ಮಾಡ್ತಿರೋದಾದ್ರೂ ಯಾಕೆ? ಇವರಿಗೆ ಏನಾದ್ರೂ ಅನ್ಯಾಯ ಆಗಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಯಾಕೆ ಯುದ್ಧವನ್ನ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ. ಪಾಕಿಸ್ತಾನಲ್ಲಿ ನಾಲ್ಕು ಪ್ರಾವಿಯನ್ಸ್ ಇದೆ. ಇವಾಗ ನಮ್ಮ ಭಾರತದಲ್ಲಿ ಯಾವ ರೀತಿ ರಾಜ್ಯಗಳಿರುತ್ತೋ ಅದೇ ರೀತಿ ಪಾಕಿಸ್ತಾನಲ್ಲಿ ಪ್ರಾವಿಯನ್ಸ್ ಅಂತ ಕರೀತಾರೆ. ಬಲೂಚಿಸ್ತಾನ್, ಸಿಂಧ್, ಖೈಬರ್ ಪಖ್ತೂನ್ವಾ ಮತ್ತೆ ಪಂಜಾಬ್ ಪ್ರಾಂತ್ಯದ ಜನ. ಆದ್ರೆ ಇಲ್ಲಿ ತುಂಬಾ ಅಭಿವೃದ್ಧಿ ಆಗಿರೋದು ಕೇವಲ ಪಂಜಾಬ್ ಪ್ರಾಂತ್ಯದ ಜನ ಮಾತ್ರ. ರಾಜಕೀಯವಾಗಿಯೂ ಕೂಡ ಕೇವಲ ಪಂಜಾಬ್ ಪ್ರಾಂತ್ಯದ ಜನಗಳಿಗೆ ಮಾತ್ರ ಮುನ್ನಡೆ ಸಿಗುತ್ತೆ. ಈ ಬಲೂಚಿಸ್ತಾನ್ ಅನ್ನೋದು ತುಂಬಾ ಖನಿಜಾಂಶಗಳನ್ನ ಹೊತ್ತಿರುವಂತಹ ಪ್ರದೇಶ ಮತ್ತು ಅಲ್ಲಿ ನ್ಯಾಚುರಲ್ ರಿಸೋರ್ಸ್ ಅನ್ನೋದು ಜಾಸ್ತಿ ಇದೆ. ಅದರಲ್ಲೂ ಕೂಡ ಸಮುದ್ರ ತೀರವನ್ನ ಹಂಚ್ಕೊಂಡಿರೋದ್ರಿಂದ ಹಲವಾರು ಜನ ಮೀನುಗಾರಿಕೆಯನ್ನು ನಂಬಿಕೊಂಡು ಬದುಕ್ತಿದ್ರು. ಆದ್ರೆ ಈ ಪಂಜಾಬ್ ಪ್ರಾಂತ್ಯದ ಜನ ಅಂದ್ರೆ ಯಾರು ರಾಜಕಾರಣಿಗಳಾಗ್ತಾರೋ ಈ ಬಲೂಚಿಸ್ತಾನ್ನ ತುಂಬಾ ಅಂದ್ರೆ ತುಂಬಾ ಕೀಳಾಗಿ ನೋಡ್ತಿದ್ರು. ಈಗಲೂ ಕೂಡ ಬಲೂಚಿಸ್ತಾನಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಎಷ್ಟೋ ಜನಗಳಿಗೆ ಮನೆ ಇಲ್ಲ, ಎಷ್ಟೋ ಜನಗಳಿಗೆ ಒಂದು ಟೈಮ್ ಊಟಕ್ಕೂ ಕೂಡ ಕಷ್ಟಪಡುವಂತ ಬಡತನ ಅನ್ನೋದು ಈ ಬಲೂಚಿಸ್ತಾನ್ ಪ್ರಾವಿಯನ್ಸ್ ಅಲ್ಲಿ ಇದೆ. ಸರ್ಕಾರ ಕೂಡ ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ತಲೆಯನ್ನ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ಮುಖ್ಯವಾಗಿರೋದು ಪಂಜಾಬ್ ಪ್ರಾಂತ್ಯ ಮಾತ್ರ. ಅದಕ್ಕೋಸ್ಕರನೇ ಅವಾಗ್ಲಿಂದ ಕೂಡ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ನಮಗೆ ಸಪರೇಟ್ ದೇಶ ಬೇಕು, ದಯವಿಟ್ಟು ನಮಗೆ ಸಪರೇಟ್ ದೇಶ ಕೊಟ್ಬಿಡಿ ಅಂತ ಹಲವಾರು ಪ್ರೊಟೆಸ್ಟ್ ಗಳನ್ನ ಮಾಡಿದ್ರು. ಕೇವಲ ಪಾಕಿಸ್ತಾನಲ್ಲಿ ಮಾತ್ರ ಅಲ್ಲದೆ ಇಡೀ ವಿಶ್ವಾದ್ಯಂತ ಬಲೂಚಿಸ್ತಾನ್ ಅವರು ಯಾರ್ಯಾರಿದ್ದಾರೋ ಅವರೆಲ್ಲ ಕೂಡ ಒಂದುಗೂಡಿ ಪ್ರೊಟೆಸ್ಟ್ ಗಳನ್ನ ಮಾಡ್ತಿರ್ತಾರೆ. ಮತ್ತು ಅವರು ಮುಖ್ಯವಾಗಿ ಕೇಳ್ಕೊಳ್ಳೋದು ನಮ್ಮ ಭಾರತದ ಸಹಾಯವನ್ನ. ಯಾಕಂದ್ರೆ ಪಾಕಿಸ್ತಾನದಿಂದ ಬಾಂಗ್ಲಾದೇಶ್ ಮಾಡಿದ್ದು ನಮ್ಮ ಭಾರತ ಅಲ್ವಾ, ಸೊ ದಯವಿಟ್ಟು ಭಾರತ ಮತ್ತೆ ಇದರಲ್ಲಿ ಎಂಟರ್ ಆಗಿ ನಮ್ಗೆ ಬಲೂಚಿಸ್ತಾನ್ ಅಂತ ಸಪರೇಟ್ ದೇಶ ಕೊಡಿಸಿ ಅಂತ ಅವರು ಯಾವಾಗ್ಲೂ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅವರ ಫ್ಲಾಗ್ ಜೊತೆ ನಮ್ಮ ಭಾರತದ ಫ್ಲಾಗ್ ಅನ್ನು ಕೂಡ ಬಳಸ್ತಾರೆ. ಇವರಿಗೆ ಮೊದಲೇ ಪಾಕಿಸ್ತಾನ ಅವರು ಅಂದ್ರೆ ಆಗೋದಿಲ್ಲ, ಅದರಲ್ಲೂ ಕೂಡ ಚೀನಾ ಅವರು ಅಂದ್ರೆ ಮತ್ತಿಷ್ಟು ಆಗೋದಿಲ್ಲ. ಯಾಕಂದ್ರೆ ಸಿಪೆಕ್ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್. ಅದಕ್ಕೆ ನಮ್ಮ ಭಾರತ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದೆ. ಏನಕ್ಕಂದ್ರೆ ಅದು P O K Pak occupied Kashmir ಅಲ್ಲಿ ಹಾದು ಹೋಗೋದ್ರಿಂದ. ಇದರಿಂದ ತುಂಬಾ ನಷ್ಟಗೊಳಗಾದಂತಹ ಜನ ಯಾರು ಅಂದ್ರೆ ಈ ಬಲೂಚಿಸ್ತಾನ್ ಅವರು. ಯಾಕಂದ್ರೆ ಇವರಿಗೆ ಮೊದಲೇ ಮೂಲಭೂತ ಸೌಕರ್ಯಗಳು ಇರಲಿಲ್ಲ. ಅದರಲ್ಲೂ ಕೂಡ ಚೀನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ಮೂಲಕ ಗ್ವಾದರ್ ಪೋರ್ಟ್ ಅನ್ನ ಚೀನಾ ಅಭಿವೃದ್ಧಿಗೊಳಿಸುತ್ತೆ. ಅಂದ್ರೆ ಸಾಲದ ರೂಪವಾಗಿ ಪಾಕಿಸ್ತಾನ್ಗೆ ಹಲವಾರು ಹಣವನ್ನ ಕೊಡುತ್ತೆ. ಅಲ್ಲಿ ಗ್ವಾದರ್ ಪೋರ್ಟ್ ಅಲ್ಲಿ ಡೆವಲಪ್ಮೆಂಟ್ ನ ಹೆಸರಿನಲ್ಲಿ ಎಲ್ಲ ಚೀನಾವರ್ನ ಕರ್ಕೊಬಂದು ಅಲ್ಲಿ ತುಂಬ್ತಿರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಬಲೂಚಿಸ್ತಾನ್ ಜನಗಳಿಗೆ ಯಾವುದೇ ರೀತಿ ಕೆಲಸಗಳು ಸಿಗ್ತಿರೋದಿಲ್ಲ.
ಡಿ ಗ್ರೂಪ್ ಕೆಲಸಗಳು ಅಂದ್ರೆ ತುಂಬಾ ಕಡಿಮೆ ಲೆವೆಲ್ ಅಲ್ಲಿರುವಂತಹ ಕೆಲಸಗಳನ್ನ ಮಾತ್ರ ಚೀನಾ ಅವರು ಬಲೂಚಿಸ್ತಾನ್ ಜನಗಳಿಗೆ ಕೊಡ್ತಿರ್ತಾರೆ. ಮತ್ತು ಗ್ವಾದರ್ ಪೋರ್ಟ್ ನ ಅಭಿವೃದ್ಧಿ ಮಾಡಿರೋದ್ರಿಂದ ಅಲ್ಲಿಗೆ ಚೀನಾದ ದೊಡ್ಡ ದೊಡ್ಡ ಶಿಪ್ಗಳನ್ನ ಕರೆದುಕೊಂಡು ಬಂದು ಡೀಪ್ ಫಿಶಿಂಗ್ ಅನ್ನ ಮಾಡ್ತಿರ್ತಾರೆ. ಮೊದಲು ಬಲೂಚಿಸ್ತಾನ್ ಜನ ಮೀನುಗಾರಿಕೆಯನ್ನ ನಂಬಿಕೊಂಡು ಬದುಕ್ತಿದ್ರು. ಆದ್ರೆ ಚೀನಾ ಅವರು ಬಂದು ಯಾವಾಗ ಡೀಪ್ ಫಿಶಿಂಗ್ ಅನ್ನ ಮಾಡ್ತಾರೋ ಆಗ ಚಿಕ್ಕ ಚಿಕ್ಕ ಮೀನುಗಾರರಿಗೆ ತುಂಬಾ ಅಂದ್ರೆ ತುಂಬಾ ಹೊಡೆತ ಬಿತ್ತು. ಅದಕ್ಕೋಸ್ಕರನೇ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಹಲವಾರು ಬಾರಿ ಚೀನಾದ ಕಾನ್ವೆ ಮೇಲೆ ಕೂಡ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಮತ್ತು ಚೀನಾ ಅವರನ್ನ ಕಂಡ್ರೆ ಇವ್ರಿಗೆ ಆಗೋದೇ ಇಲ್ಲ. ಸೊ ಈ ಹಿಂದೆ ಹಲವಾರು ಬಾರಿ ಚೀನಾದ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ದಾರೆ, ಚೀನಾ ಕಾನ್ವೆ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಚೀನಾ ಕೂಡ ಪಾಕಿಸ್ತಾನ್ ಬಳಿ ಕೇಳಿಕೊಂಡಿತ್ತು, ದಯವಿಟ್ಟು ನಮ್ಮ ಜನಗಳಿಗೆ ಭದ್ರತೆಯನ್ನ ಒದಗಿಸ್ಕೊಡಿ ಅಂತ. ಆದ್ರೆ ಪಾಕಿಸ್ತಾನ ಅವರು ಏನಂತ ಹೇಳಿದ್ರು ಅಂದ್ರೆ, ದಯವಿಟ್ಟು ನಮ್ಮ ಕೈಯಲ್ಲಿ ಒದಗಿಸ್ಕೊಡಕ್ ಆಗ್ತಿಲ್ಲ, ನಿಮ್ಮ ಕಾನ್ವೆ ಅಥವಾ ನಿಮ್ಮ ಕೆಲಸಗಾರರು ಅಥವಾ ನಿಮ್ಮ ಇಂಜಿನಿಯರ್ಸ್ ಯಾರಾದ್ರೂ ಬಂದ್ರೆ ನೀವೇ ಸೇಫ್ಟಿ ನೋಡ್ಕೊಳ್ಳೋದು ಬೆಟರ್ ಅಂತ ಪಾಕಿಸ್ತಾನ್ ಕೂಡ ಹೇಳಿಕೆಯನ್ನ ಕೊಟ್ಟಿತ್ತು. ಈಗ ಮತ್ತೆ ಈ ಗ್ವಾದರ್ ಪೋರ್ಟ್ ಮೇಲೆ ಅಟ್ಯಾಕ್ ಮಾಡಿರೋದು ಪಾಕಿಸ್ತಾನ್ಗೆ ಮತ್ತೆ ಚೀನಾಗೆ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಮತ್ತೆ ಪಾಕಿಸ್ತಾನ್ ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ಕೂಡ ಯುದ್ಧ ಮಾಡುವಂತ ಚಾನ್ಸ್ ಇದೆ. ಮೊನ್ನೆ ನೋಡಿದ್ರೆ ಅಫ್ಘಾನಿಸ್ತಾನ್ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ದಾರೆ. ಏರ್ ಸ್ಟ್ರೈಕ್ ಮಾಡ್ಲಿ, ಅದು ಯಾರು ಟೆರರಿಸ್ಟ್ಗಳ ಮೇಲೆ ಮಾಡ್ಲಿ, ಆದ್ರೆ ಸಾಮಾನ್ಯ ಜನಗಳ ಮೇಲೆ, ಅದರಲ್ಲೂ ಕೂಡ ಮಹಿಳೆಯರ ಮೇಲೆ ಮತ್ತೆ ಮಕ್ಕಳ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ದಾರೆ. ನಮ್ಮ ಭಾರತೀಯರು ಕೂಡ ಪಾಕಿಸ್ತಾನಲ್ಲಿ ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ವಿ. ಆದ್ರೆ ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಇಟ್ಕೊಂಡು ಎಲ್ಲಿ ಟೆರರಿಸ್ಟ್ಗಳಿದ್ರೋ ಅವರ ನೆಲೆಯ ಮೇಲೆ ಮಾತ್ರ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ವಿ. ಆದ್ರೆ ಈ ಪಾಕಿಸ್ತಾನ ಅವರಿಗೆ ಅದು ಕೂಡ ಗೊತ್ತಾಗ್ತಿಲ್ಲ. ಅವರ ಪೈಲಟ್ಗಳಿಗೆ ಜನಸಾಮಾನ್ಯರು ಯಾರು, ಟೆರರಿಸ್ಟ್ಗಳು ಯಾರು ಅಂತ ಕೂಡ ಗೊತ್ತಾಗ್ತಿಲ್ಲ. ಅಫ್ಘಾನಿಸ್ತಾನ್ ಕೂಡ ಇದ್ರ ಬಗ್ಗೆ ಆರೋಪವನ್ನ ಮಾಡ್ತಿದೆ. ನೀವು ಏರ್ ಸ್ಟ್ರೈಕ್ ಮಾಡಿ, ಬೇಡ ಅಂತ ಹೇಳಿಲ್ಲ, ಎಲ್ಲಿ ಟೆರರಿಸ್ಟ್ಗಳಿರ್ತಾರೋ ಅಲ್ಲಿ ಏರ್ ಸ್ಟ್ರೈಕ್ ಅನ್ನ ಮಾಡಿ, ಅದು ಬಿಟ್ಬಿಟ್ಟು ಜನಸಾಮಾನ್ಯರ ಮೇಲೆ ನೀವು ಅಟ್ಯಾಕ್ ಮಾಡ್ತಿದ್ದೀರಾ, ಇದು ಅಂತಾರಾಷ್ಟ್ರೀಯ ಕಾನೂನನ್ನ ಬ್ರೇಕ್ ಮಾಡ್ದಂಗಾಗುತ್ತೆ. ಮುಂದಿನ ದಿನಗಳಲ್ಲಿ ಏನು ಇದು ಉತ್ತರವನ್ನ ಕೊಡಬೇಕು, ಆ ಉತ್ತರವನ್ನ ಕೊಟ್ಟೇ ಕೊಡ್ತೀವಿ ಅಂತ ಒಂದು ಕಡೆ ನೋಡಿದ್ರೆ ಅಫ್ಘಾನಿಸ್ತಾನ ಅವರು ಕೂಡ ಹೇಳ್ತಿದ್ದಾರೆ. ಅಫ್ಘಾನಿಸ್ತಾನ ಅವರು ಟಿ ಟಿ ಪಿ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಂದ್ರೆ ಈ ಟಿ ಟಿ ಪಿ ಅಂದ್ರೆ ಏನಂದ್ರೆ ಪಾಕಿಸ್ತಾನ್ ತಾಲಿಬಾನ್ಗಳು, ಇವರು ಅಫ್ಘಾನಿಸ್ತಾನಲ್ಲಿ ಇದ್ದಾರೆ ಅಂತ ಪಾಕಿಸ್ತಾನ್ ಸರ್ಕಾರ ಆರೋಪ ಮಾಡ್ತಿದೆ. ಆದ್ರೆ ಅಫ್ಘಾನಿಸ್ತಾನ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ, ಅವರು ಪಾಕಿಸ್ತಾನಲ್ಲೇ ಇದ್ದಾರೆ, ಬೇಕು ಅಂತ ನಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ನೋಡಿದ್ರೆ ಟಿ ಟಿ ಪಿ ಅವರು, ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಹಲವಾರು ಉಗ್ರ ಸಂಘಟನೆಗಳು ಪಾಕಿಸ್ತಾನ್ ಸೇನೆ ಮೇಲೇನೆ ಅಟ್ಯಾಕ್ ಮಾಡ್ತಿರುತ್ತೆ. ಇನ್ನೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅವರು ಬಲೂಚಿಸ್ತಾನ್ ಅನ್ನುವ ಸಪರೇಟ್ ದೇಶ ಬೇಕು ಅಂತ ಹೋರಾಡ್ತಿದ್ದಾರೆ. ಏನೇ ಆಗ್ಲಿ ಪಾಕಿಸ್ತಾನ ಸಮಯನೇ ಸರಿಯಿಲ್ಲ ಅನ್ಸುತ್ತೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಗ್ವಾದರ್ ಪೋರ್ಟ್ ಮೇಲೆ ಅಟ್ಯಾಕ್ ಮಾಡಿರೋದು ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪಾಕಿಸ್ತಾನ್ ಜೊತೆ ಯಾರು ವ್ಯಾಪಾರಗಳನ್ನ ಮಾಡೋದಕ್ಕೆ ಮುಂದಾಗೋದಿಲ್ಲ. ಯಾಕಂದ್ರೆ ಪೋರ್ಟ್ ಅಲ್ಲಿ ಈ ರೀತಿ ಅಟ್ಯಾಕ್ ಆಗ್ತಿದ್ರೆ ಅಮೂಲ್ಯವಾದ ವಸ್ತುಗಳನ್ನ ಕಳೆದುಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ಯಾವುದೇ ಕಂಪನಿ ಆಗಿರ್ಬೋದು, ಯಾವುದೇ ದೇಶ ಆಗಿರ್ಬೋದು, ಭದ್ರತೆ ಇಲ್ಲದೆ ಇರುವಂತಹ ಪೋರ್ಟ್ಗಳಿಗೆ ಕಳಿಸ್ಕೊಡೋದಿಲ್ಲ. ಏನೇ ಆಗ್ಲಿ, ನಿಮ್ಮ ಪ್ರಕಾರ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅವರು ಗ್ವಾದರ್ ಪೋರ್ಟ್ ಮೇಲೆ ಅಟ್ಯಾಕ್ ಮಾಡಿರೋದು ಸರಿನಾ ತಪ್ಪಾ? ನಿಮಗೇನ್ ಅನ್ಸುತ್ತೆ? ಅದನ್ನ ಚೀನಾ ಅವರು ಬಿಟ್ಕೊಡ್ಬೇಕಾ ಪಾಕಿಸ್ತಾನ್ಗೆ, ಅಥವಾ ಬಲೂಚಿಸ್ತಾನ್ ಅಂತ ಸಪರೇಟ್ ದೇಶ ಆಗ್ಬೇಕಾ? ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.